ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ವರದೆ ಕಾಮರೂಪಿಣಿ ವಿದ್ಯೆ ನಮಃ ಕರುಷ.
जीतेगा भाई जीतेगा,
RCB जीतेगा।
जीतेगा भाई जीतेगा,
RCB जीतेगा।
जीतेगा भाई जीतेगा,
RCB जीतेगा।
ಈ ಸಲ ಈ ಸಲ ಈ ಸಲ ಈ ಸಲ ಈ ಸಲ
ಕಪ್ ನಮ್ದೇ. ಕಪ್ ನಮ್ದೇ. ಕಪ್ ನಮ್ದೇ. ಕಪ್ ನಮ್ದೇ. ಕಪ್ ನಮ್ದೇ.
ಟೂತ್ ಪೇಸ್ಟ್ ಅಲ್ಲಿ ಉಪ್ಪು,
RCB cup.
Tooth paste ಅಲ್ಲಿ ಉಪ್ಪು,
RCB cup.
ಮಣ್ಣು ತೆಗಿ JCB.
ಮಂಟೆಗೆ JCB, cup ಹೊಡೆದ್ RCB.
ಮಂಟೆಗೆ JCB,
cup ಹೊಡೆದ್ RCB.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ. ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಟೂತ್ಪೇಸ್ಟ್ ಅಲ್ಲಿ ಉಪ್ಪು, RCB cup. Toothpaste ಅಲ್ಲಿ ಉಪ್ಪು, RCB cup. ಅವಾಗ ಮೋಗ್ಲಿ, ಇವಾಗ ಕೊಹ್ಲಿ. ಅವಾಗ ಮೋಗ್ಲಿ, ಇವಾಗ ಕೊಹ್ಲಿ. ಜೈ RCB, ಜೈ RCB, ಜೈ RCB, ಜೈ RCB. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ.
ಹೇಳಿದ್ದೆಲ್ಲ ಅಲರ್ಟ್ ಮಾಡ್ತೀನಿ ಅಂದೆಲ್ಲ ಬಾಯ್ಲಿ.
ವಿರಾಟ್ ಕೊಹ್ಲಿ ಅವರು 18 ವರ್ಷದಿಂದ ಅವ್ರನ್ನೇ ನಂಬ್ತಾ ಇದೀವಿ, ಇವಾಗಲೂ ಅವ್ರನ್ನೇ ನಂಬ್ತೀವಿ. ಅವ್ರು ಇವತ್ತು ಮ್ಯಾಚ್ ಗೆಲ್ಸ್ಕೊಂಡೇ ಬರ್ತಾರೆ. ಅವರು ಮತ್ತು ನಮ್ಮ ಕನ್ನಡಿಗ ಅಗರ್ವಾಲ್ ಮತ್ತು ಪಾಟಿದಾರ್ ಇವತ್ತಿನ ಮ್ಯಾಚ್ ಚೆನ್ನಾಗಿ ಆಡಿ ನಮ್ಗೆ ಮ್ಯಾಚ್ ಇದು ಟ್ರೋಫಿ ನಮ್ಮ ತವ್ರ ಮನೆಗೆ ತೊಗೊಂಬರ್ತಾರೆ, ಮತ್ತೇನಿಲ್ಲ.
ಇವತ್ತು ನಮ್ಮ RCB ಗೆಲ್ಲಲೇಬೇಕಂತ ನಮ್ಮಲ್ಲಿ ಭಾಳ ಒಪ್ಪಿಗೆ ಇದೆ. ಗೆಲ್ಲೇ ಗೆಲ್ತಾರಂತ ನಮಗೂ ಆಸೆ. ಗೆಲ್ಸ್ಕೊಂಡು ಬರ್ತಾರೆ RCB ಅವರು, ಬಿಡೋದಿಲ್ಲ ಈ ಸರ್ತಿ ಮಾತ್ರ. ಅದು ಲಕ್ಕಿ ನಂಬರ್ 18 ಆದ, 18ನೇ ಮ್ಯಾಚ್ನೂ ಆದ. ಅಹ್ಮದಾಬಾದ್ ನಮ್ಮ ನರೇಂದ್ರ ಮೋದಿಯವರು ಸ್ಟೇಡಿಯಮಲ್ಲಿ ಆಡ್ತಾ ಇದ್ದಾರೆ. ಇವತ್ತು ಗೆಲ್ಸ್ಕೊಂಡು ಬರ್ತಾರಂತ ನಮ್ಮ ಒಂದೊಂದು ಕನಸು. ಆದಮೇಲೆ ಇನ್ನೊಂದು ನಮ್ಮ ಬ್ಯಾಟ್ಸ್ಮನ್ಸು ಇವತ್ತೆಲ್ಲ ಹೆಂಗಿದ್ದಾರೆ ಅಂದ್ರೆ RCBದಾಗ ಒಬ್ಬರ ಮೇಲೆ ಒಬ್ಬರು RCB ನಾನು ಹೊಡಿತೀನಿ ನೀನು ಹೊಡಿತೀನಿ ಅಂತಾರೆ. ಇವತ್ತು ನಮ್ಮ ವಿರಾಟ್ ಕೊಹ್ಲಿ ಸೆಂಚುರಿ ಒಳ್ಳೆ ಹೊಡಿತಾರೆ, ಗೆಲ್ಸ್ಕೊಂಡು ಬಂದೇ ಬರ್ತಾರಂತ ನಮ್ಮದೊಂದು ಹೋಪಿಗೆ ಅದ. ನಮ್ಮ ಮೇಲೆ ದೇವ್ರ ಮೇಲೆ ಭಾರ ಇಟ್ಟೀವಿ. RCB best of luck.
ಇವತ್ತು RCB ಮತ್ತು ಪಂಜಾಬ್ ಫೈನಲ್ ಪಂದ್ಯ ಇದೆ. 18 ವರ್ಷದಿಂದ ಕಾಯ್ತಿದ್ದೇವೆ ಎರಡು ಟೀಮ್ಗಳು. ಆದರೂ ಈ ಸತಿ RCB full ಫಾರ್ಮಲ್ಲಿದೆ. ಫುಲ್ ಸ್ಟ್ರಾಂಗ್ ಟೀಮನ್ನು ಕಟ್ಟಿದ್ದಾರೆ RCB ಅವರು. 18 ವರ್ಷದ ಕಾಯುವ ಕನಸು ಇವತ್ತು ನನಸಾಗಲಿದೆ. RCB cup ಗೆಲ್ಲಲಿದೆ. ಈ ಸಲ ಕಪ್ ನಮ್ಮದೇ.